ಶೇರ್ ಮಾರ್ಕೆಟ್ನ ಟಿಪ್ಸ್: ಸಮಯ ಬಂದಾಗ ಮಾರಿಬಿಡಿ, ಕಂಪನಿ ಚೆನ್ನಾಗಿದೆ ಅಂತ ಕೊನೆಯ ತನಕ ಇಟ್ಕೋಬೇಡಿ. ಒಬ್ಬ ವ್ಯಕ್ತಿ ಯಾವಾಗಲೂ ಖರೀದಿಸಿಟ್ಟು ಮರೆತೇ ಹೋಗಿದ್ದ ಶೇರ್ಗಳು ಆತನ ಬಳಿ ಆತನ ಮಕ್ಕಳ ಕಣ್ಣಿಗೆ ಬೀಳುತ್ತೆ. ಆಗ ಶೇರ್ಗಳ ಮೌಲ್ಯ ಹಲವು ಸಾವಿರ ಪಟ್ಟು ಬೆಳೆದಿರುತ್ತೆ. ಈ ರೀತಿಯ ಕೆಲವು ಘಟನೆಗಳ ಬಗ್ಗೆ ಮಾಧ್ಯಮಗಳಲ್ಲಿ ನೀವು ಓದಿರಬಹುದು. ಇನ್ನು ಕೆಲವರು ನೀವು ಒಂದು ಷೇರಿನ ಮೇಲೆ ದೀರ್ಘಾವಧಿ ಹೂಡಿಕೆ ಮಾಡಿದ್ರೆ ಭಾರಿ ಲಾಭ ಮಾಡಬಹುದು ಅಂತ ಸಲಹೆಯನ್ನ ನೀಡುವುದು ಉಂಟು. ಆದರೆ ವಾಸ್ತವದಲ್ಲಿ ಕೆಲ ಷೇರ್ಗಳ ವಿಚಾರದಲ್ಲಿ ಅದು ಸರಿ ಎನಿಸಬಹುದು. ಆದರೆ ಹೆಚ್ಚಿನ ಸಂದರ್ಭದಲ್ಲಿ ಅದು ತಪ್ಪು ಎಣಿಕೆ ಆಗಿರುತ್ತೆ, ತಪ್ಪು ನಿರ್ಧಾರ ಕೂಡ ಆಗಿರುತ್ತೆ. ಮಾರಿಗೋಲ್ಡ್ ವೆಲ್ತ್ ಸಂಸ್ಥೆಯ ಸಿಇಒ ಅರವಿಂದ್ ದತ್ತ ಅವರು ಇಂಟ್ರೆಸ್ಟಿಂಗ್ ವಿಚಾರವನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಶೇರನ್ನ ಖರೀದಿಸಿ ಅದನ್ನ ಸದಾ ಇರಿಸಿಕೊಳ್ಳುವ ತಂತ್ರ ಫಲ ಕೊಡುವುದಿಲ್ಲ ಅಂತ ಅವರು ಹೇಳ್ತಾರೆ. ಹಿಂದೆ ತಮ್ಮ ಸೆಕ್ಟರ್ಗಳಲ್ಲಿ ಮುಂಚೂಣಿಯಲ್ಲಿದ್ದ ಕಂಪನಿಗಳು ಇವತ್ತು ಅಸ್ತಿತ್ವದಲ್ಲೇ ಇಲ್ಲದಿರುವುದನ್ನ ಎತ್ತಿ ತೋರಿಸಿರುವಂತಹ ಅವರು ಸಮಯ ಬಂದಾಗ ಶೇರ್ ಮಾರೋದು ತಿಳಿದಿರಬೇಕು ಅಂತ ಹೇಳ್ತಾರೆ. ನನಗೆ ಒಂದು ಪಾಠ ಅರಿವಾಗಿದೆ, ಖರೀದಿಸಿ ಸದಾ ಇಟ್ಟುಕೊಳ್ಳುವುದು ಫಲ ಕೊಡುವುದಿಲ್ಲ, ಅದರ ಸಮಯ ಮುಗಿದಾಗ ಲಾಭ ಮಾಡಿಕೊಳ್ಳಿ ಅಂತ ಎಕ್ಸ್ ಪೋಸ್ಟ್ನಲ್ಲಿ ಅವರು ಬರೆದುಕೊಂಡಿದ್ದಾರೆ. ಹಲವು ಎಕ್ಸ್ ಬಳಕೆದಾರರು ಈ ಪೋಸ್ಟ್ಗೆ ಸ್ಪಂದಿಸಿದ್ದಾರೆ. ವಿಪ್ರೋ ಮತ್ತು ಸತ್ಯಂ ಶೇರ್ಗಳು ಆ ಕಾಲದಲ್ಲಿ ರಾಕೆಟ್ ಎನಿಸಿದ್ದವು ಅಂತ ಒಬ್ಬ ಯೂಸರ್ ಪ್ರತಿಕ್ರಿಯೆ ನೀಡಿದ್ದಾರೆ. ಇಂಡೆಕ್ಸ್ ಫಂಡ್ ಸುರಕ್ಷಿತ ಹೂಡಿಕೆಯ ಸ್ಥಳವಾಗಿದೆಯಾ? ಇದೇ ಪೋಸ್ಟ್ಗೆ ಬಂದ ಪ್ರಕ್ರಿಯೆಯಲ್ಲಿ ಒಬ್ಬ ವ್ಯಕ್ತಿ ತಾನು ನಿಫ್ಟಿ 50 ಇಂಡೆಕ್ಸ್ನಲ್ಲಿರುವಂತಹ ಶೇರ್ಗಳಲ್ಲಿ ಎಸ್ಐಪಿ ಮೂಲಕ ಹೂಡಿಕೆ ಮಾಡುವುದು ಅಥವಾ ಇಂಡೆಕ್ಸ್ ಫಂಡ್ನಲ್ಲಿ ಹೂಡಿಕೆ ಮಾಡುವುದು ಅಂತ ಕೇಳಿದ್ದಾರೆ. ಅದಕ್ಕೆ ಅರವಿಂದ್ ದತ್ತ ಅವರು ನೇರವಾಗಿ ಶೇರ್ಗಳಲ್ಲಿ ಹೂಡಿಕೆ ಮಾಡುವುದಕ್ಕಿಂತ ಇಂಡೆಕ್ಸ್ ಫಂಡ್ಗಳಲ್ಲಿ ಹೂಡಿಕೆ ಮಾಡೋದು ಕಡಿಮೆ ರಿಸ್ಕ್ ಅಂತ ಸಲಹೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಏನಿದು ಇಂಡೆಕ್ಸ್ ಫಂಡ್? ಷೇರು ಮಾರುಕಟ್ಟೆಯಲ್ಲಿ ಹಲವಾರು ಇಂಡೆಕ್ಸ್ಗಳಿದೆ. ಎನ್ಎಸ್ಸಿಯಲ್ಲಿ ನಿಫ್ಟಿ 50 ಎನ್ನುವುದು ಪ್ರಮುಖ ಸೂಚ್ಯಂಕವಾಗಿದೆ. ಬಿಎಸ್ಸಿಯಲ್ಲಿ ಸೆನ್ಸೆಕ್ಸ್ ಪ್ರಮುಖ ಸೂಚ್ಯಂಕವಾಗಿದೆ. ಇವು ಅತಿ ಹೆಚ್ಚು ಮಾರ್ಕೆಟ್ ಮೌಲ್ಯ ಇರುವ ಕಂಪನಿಗಳ ಗುಂಪಾಗಿರುತ್ತೆ. ಇವುಗಳ ಜೊತೆಗೆ ಇನ್ನೂ ಹಲವಾರು ಸೂಚ್ಯಂಕಗಳು ಸೆಕ್ಟರ್ ವಾರು ಇರುತ್ತೆ. ಇಂಡೆಕ್ಸ್ ಫಂಡ್ಗಳು ಈ ರೀತಿಯ ಸೂಚ್ಯಂಕಗಳಲ್ಲಿರುವ ಶೇರ್ಗಳ ಮೇಲೆ ಹೂಡಿಕೆ ಮಾಡುತ್ತೆ. ಹೀಗಾಗಿ ರಿಸ್ಕ್ಗಳ ಅಂಶ ಕಡಿಮೆ ಇರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.